ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಮ್ಮ ಮನೆಯಲ್ಲಿ ನವರಾತ್ರಿ ಹಬ್ಬದ ಆಚರಣೆ ಶುರುವಾಗಿದೆ. ಇದು ನಮ್ಮ ದೇವರ ಮನೆ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ನವರಾತ್ರಿ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ದೀಪ ನವರಾತ್ರಿಗೋಸ್ಕರ ತಂದು ಈಗ ದೀಪ ಬೆಳಗಿಸಿದ್ದೇವೆ ನೋಡಿ. ಕಳಶವನ್ನು ಕೂರಿಸಿದ್ದೇವೆ ತಾಯಿ ಚಾಮುಂಡೇಶ್ವರಿ ಹೆಸರಿನಲ್ಲಿ. ನಮ್ಮ ಮನೆ ದೇವರು ಶ್ರೀ ಚಾಮುಂಡೇಶ್ವರಿ ಹಾಗೂ ಶ್ರೀ ನಂಜುಂಡೇಶ್ವರ ಸ್ವಾಮಿ. ನವರಾತ್ರಿಯ ಮೊದಲನೇ ದಿನ ಖಡ್ಗವನ್ನು ಕುಣಿಸಿದ್ದೇವೆ. ಹತ್ತು ದಿನ ಕೂಡ ಖಡ್ಗಕ್ಕೆ ಪೂಜೆ ನಡೆಯುತ್ತದೆ. ಎರಡು ದೊಡ್ಡದು, ಒಂದು ಪುಟ್ಟು ಖಡ್ಗ. ಇದು ನಮ್ಮ ಮನೆಯ ದೇವರ ಮನೆ, ತಾಯಿ ಚಾಮುಂಡೇಶ್ವರಿ ಫೋಟೋ. ಇಂದು ನಮ್ಮ ಮನೆ ದೇವರನ್ನು ಪಟ್ಟಕ್ಕೆ ಕುಣಿಸ್ತೇವೆ. ಐದು ಮ ಬೆಳ್ಳಿ ದೇವರುಗಳಿದೆ ನಮ್ಮ ಮನೆ ದೇವರದ್ದು. ಅದನ್ನು ವೀಳ್ಯದೆಲೆ ಇಟ್ಬಿಟ್ಟು ಹತ್ತು ದಿನನೂ ಕುಂಡಿಸ್ತೇವೆ. ಇದೆ ಪಟ್ಟಕ್ಕೆ ದೇವರು ಕೊಟ್ಟಿದೆ ಅಂತ. ನವರಾತ್ರಿ ಮಾತ್ರ ಈ ರೀತಿ ವೀಳ್ಯದೆಲೆ ಇಕ್ಕಿ ಕೂರಿಸ್ತೇವೆ. ಮೊದಲನೇದು ಶಿವ ಪಾರ್ವತಿ ಖಡ್ಗ ಇಟ್ಕೊಂಡು ಕುದುರೆ ಮೇಲೆ ಕೂತಿರೋದು. ಎರಡನೇದು ತಾಯಿ ಮಹಾಲಕ್ಷ್ಮಿ, ಮೂರನೇದು ಮಹಾಗಣಪತಿ, ನಾಲ್ಕನೇದು ವೀಳ್ಯದೆಲೆ ಮೇಲಿರೋದು ಮಹಾ ಸರಸ್ವತಿ ದೇವಿ, ಐದನೇದು ಈಶ್ವರಿ ದೇವರು ಹಾಗೂ ಅನ್ನಪೂರ್ಣೇಶ್ವರಿ, ಲಕ್ಷ್ಮೀ, ಗಣಪತಿ, ಸರಸ್ವತಿ, ಈಶ್ವರ, ನಾಗಪ್ಪ ಎಲ್ಲ ಇದೆ ನಮ್ಮ ಮನೆಯಲ್ಲಿ. ಪ್ರತಿದಿನವೂ ಪೂಜೆ ಪುನಸ್ಕಾರ ಮಾಡ್ತೇವೆ. ವಿಶೇಷವಾಗಿ ನವರಾತ್ರಿಯಂತೂ ವಿಶೇಷವಾಗಿ ತಾಯಿ ದೇವಿ ಮಹಾತ್ಮೆ ಕತೆ ಕೂಡ ಓದ್ತಾರೆ ನಮ್ಮಣ್ಣ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಶ್ರೀ ಮಹಾಲಕ್ಷ್ಮಿ ತಾಯಿಯ ಬಳಿ ಇರುವ ಮೂವತ್ತ್ಮೂರು ಸಂಖ್ಯೆ ಕುಬೇರ ಸಂಖ್ಯೆ ಅಂತ ಅದನ್ನು ಕೂಡ ಪೂಜಿಸ್ತೀವಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಶ್ರೀಪೀಠೆ ಸುರಪೂಜೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮಿ ನಮಸ್ತುತೆ. ಸೊ ನಮ್ಮ ಮನೇಲಿ ಗೊಂಬೆ ಕೂಡ ಕುಣಿಸಿದ್ದೇವೆ. ಗೊಂಬೆಗೂ ಕೂಡ ತಿಂಡಿ, ಜ್ಯೂಸು ಎಲ್ಲ ಹಣ್ಣು ಇಕ್ಕಿದ್ದೀವಿ. ಸಿಂಪಲಾಗಿ ಗೊಂಬೆ ಕುಣಿಸಿದ್ದೀವಿ. ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ನಮ್ಮ ದೇವ್ರ ಮನೆ ಹಾಗೂ ಗೊಂಬೆ ಕುಣಿಸಿದ್ದೀವಲ್ಲ, ಅದು ತುಂಬ ಸಿಂಪಲಾಗಿ ಕುಣಿಸಿರೋದು. ಕೃಷ್ಣನ ರಾಸಲೀಲೆಯ ಗೊಂಬೆ, ಕೃಷ್ಣ ಪುಟ್ಟ ಮಗುವಾಗಿರೋ ತೊಟ್ಲಲ್ಲಿರೋ ಗೊಂಬೆ ಹಾಗೂ ಗ ಗೊಂಬೆಗಳು, ಮತ್ತು ಆನೆ, ಗೋಪಿಕೆಯರು, ರಾಧಾ ರುಕ್ಮಿಣಿ ಗೊಂಬೆಗಳನ್ನೆಲ್ಲ ಇಕ್ಕಿದ್ದೇವೆ. ಇಲ್ಲೂ ಕೂಡ ದೇವರು ಇಟ್ಕೊಂಡಿದ್ದೇವೆ ನೋಡಿ, ತಾಯಿ ಚಾಮುಂಡೇಶ್ವರಿ.
ಅಳಿಲು ಕೂಡ ಇದೆ, ಅದು ನಮ್ಮ ಮನೇಲಿ ಇದ್ದಿದ್ದು. ಅನ್ನಪೂರ್ಣೇಶ್ವರಿ, ಚಾಮುಂಡೇಶ್ವರಿ, ಸ್ಫಟಿಕದ ಲಿಂಗ, ಗಣಪತಿ, ಸರಸ್ವತಿ, ಮಂಜುನಾಥ ಸ್ವಾಮಿ, ಶ್ರೀ ರಾಧಾಕೃಷ್ಣ ಹಾಗೂ ಮಹಾಗಣಪತಿ. ನೋಡಿ, ಇವೆಲ್ಲ ನಮ್ಮನೆ ಮುದ್ದಾದ ಗೊಂಬೆಗಳು. ಈ ಗೊಂಬೆಗಳ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪುಟ್ಟ ಪುಟ್ಟ ಚಿಕ್ಕ ಕ್ಯೂಟ್ ಗೊಂಬೆಗಳು. ನನಗಂತೂ ಗೊಂಬೆ ಅಂದರೆ ತುಂಬ ಇಷ್ಟ. ನಿಮಗೆಲ್ಲ ಯಾರಿಗಿಷ್ಟ ಗೊಂಬೆ ಅಂದರೆ? ಈಗಲೂ ಸಹ ಲೈಟ್ಗಳನ್ನೆಲ್ಲ ಹಾಕಿದ್ದೇವೆ, ಮಡಿಕೆಯಲ್ಲಿ ಬೆಣ್ಣೆ ಇಕ್ಕಿದ್ದೇವೆ. ಕೃಷ್ಣ ನೋಡಿ, ಹಾಗೂ ಗಂಡು ಹೆಣ್ಣು ಗೊಂಬೆ ಕೂಡ ಇದೆ. ಹಾಗೂ ಪಟ್ಟದ ಗೊಂಬೆ ಕೂಡ ಪಕ್ಕದಲ್ಲಿ ಇಕ್ಕಿದ್ದೀವಿ. ಪುಟ್ಟ ಪುಟ್ಟ ರಾಧಾಕೃಷ್ಣ, ಇದು ಪಟ್ಟದ ಗೊಂಬೆ. ರಾಸಲೀಲೆಯ ಕೃಷ್ಣನ ಹಾಗೂ ಗೋಪಿಕೆಯರು. ಸೊ ಇವು ಗೊಂಬೆಗಳು ತುಂಬ ಚೆನ್ನಾಗಿದೆ ಅಲ್ಲ. ರೆಡ್ ಡ್ರೆಸ್ ನಾನೇ ಹೊಲ್ದಿರೋದು ಗೊಂಬೆಗೆ. ಹಿಂದೆ ರೆಡ್ ಡ್ರೆಸ್ ಹಾಕೊಂಡು ಉದ್ದಕ್ಕಿದೆಯಲ್ಲ, ಆ ಗೊಂಬೆಗೆ ನಾನೇ ಕೂಡ ಕೈಲಿ ಹೊಲ್ದಿದ್ದು. ಈ ತೊಟ್ಲು ಕೂಡ ನಾವೇ ಡಿಸೈನ್ ಮಾಡಿದ್ವಿ ಹೋದ ವರ್ಷ, ತುಂಬ ಚೆನ್ನಾಗಿದೆ. ಕೂಲ್ ಡ್ರಿಂಕ್ಸು, ಚಿಪ್ಸು, ಹಣ್ಣು ಎಲ್ಲ ಇಕ್ಕಿದ್ದೀವಿ ಗೊಂಬೆ ಮುಂದೆ. ಆಮೇಲೆ ಹೂಗಳಿಂದ ಡೆಕೋರೇಷನ್ ಮಾಡಿದ್ದೇವೆ, ಸಾಮಂತಿಗೆ ಹಾಗೂ ರೋಜಾ ಹೂವಿಂದ. ನೋಡಿ, ಹೂದಲ್ಲೇ ರಂಗೋಲಿ ಸಹ ಬಿಟ್ಟಿದ್ದೇವೆ ಮಧ್ಯದಲ್ಲಿ. ನೋಡಿ, ಈ ಕಡೆ ಹೂದಲ್ಲಿ ರಂಗೋಲೆ, ಪುಟ್ಟು ರಾಧಾಕೃಷ್ಣ. ನೋಡಿ, ಪೂರ್ತಿ ವಿಡಿಯೋ ನಾವು ಕುಣಿಸಿರೋ ಗೊಂಬೆ ತುಂಬ ಸಿಂಪಲ್ಲಾಗಿ ಚಿಕ್ಕದಾಗಿ ಕುಣಿಸ್ಕೊಂಡಿದ್ದೀವಿ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ಲ ಗೊಂಬೆಗಳೆಲ್ಲ. ನಂಗೆ ಕೃಷ್ಣ ಅನ್ನೋ ಗೊಂಬೆ ತುಂಬ ಇಷ್ಟ ಇದರಲ್ಲಿ. ನಿಮ್ಗೆ ಯಾವ ಗೊಂಬೆ ಇಷ್ಟ? ಇದು ಕೂಡ ದೇವ್ರ ಫೋಟೋಗಳು ನಮ್ಮ ರೂಮಲ್ಲೆಲ್ಲ ಇಟ್ಕೊಂಡಿದ್ದೇವೆ.
ನಮ್ಮ ಚಾನಲ್ ಏನಾರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಮತ್ತೊಮ್ಮೆ ನವರಾತ್ರಿ ಹಾಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜೈ ಚಾಮುಂಡೇಶ್ವರಿ ದೇವಿ ಕಿ ಜೈ, ಅಂಬಾ ಭವಾನಿ ಮಾತಾ ಕಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.